ಜೋರಾಗಿ.
Bind us together, Lord, bind us together, bind us together, bind us together with love. There is only one God, there is only one King, there is only one body, that is why we sing. Bind us together, Lord, bind us together with cords that cannot be broken. Bind us together, Lord, bind us together, bind us together with love. We are the family of God. We are the chosen desire. We are the promise divine.
Kolar ಜಿಲ್ಲೆಯ KGF ತಾಲೂಕಿನ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಕನ್ನಡ ಸರ್ಕಾರ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಇಂದು ಗೋಲ್ಡನ್ ವಿಷನ್ ಫೌಂಡೇಶನ್ ವತಿಯಿಂದ ಸರ್ಕಾರಿ ಕನ್ನಡ ಪ್ರಾಥಮಿಕ ಪಾಠಶಾಲಾ ಮಕ್ಕಳಿಗೆ ಬುಕ್ ಮತ್ತು ಬ್ಯಾಗ್ಗಳನ್ನು ಏಳನೇ ವರ್ಷ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಶಾಲೆಯ ಮುಖ್ಯೋಪಾಧ್ಯಾಯರು ರಾಜ್ಯಶ್ರೀ ಕೃಷ್ಣಮೂರ್ತಿ, ಎಸ್ಡಿಎಂಸಿ ಸದಸ್ಯರು, ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಕೃಷ್ಣಮೂರ್ತಿ ಚನ್ನಪ್ಪ, ಎಸ್ಡಿಎಂಸಿ ಸದಸ್ಯರು, ಶಾಲಾ ಮಕ್ಕಳು ಮತ್ತು ಶಾಲಾ ಮಕ್ಕಳ ಪೋಷಕರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಪ್ರಾಥಮಿಕ ಪಾಠಶಾಲೆ ಪಾರಂಡಹಳ್ಳಿ ಪಾರಂಡಹಳ್ಳಿಯಲ್ಲಿ ನಮ್ಮ ಈ ಶಾಲೆಯ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಅರ್ಧ ಅವರ್ ಮತ್ತು ಏನಂದ್ರೆ ಒಂದು ಒಂದು ಅವರ್ ಆಗುತ್ತೆ. ಬೇಡ, ನಾವು ಒಂದು ಚಿಕ್ಕದಾಗಿ ಒಂದು ಎರಡು ಮಾತುಗಳನ್ನು ಮುಗಿಸ್ತೀವಿ. ನಮ್ಮ ಶಾಲೆಯಲ್ಲಿ ನೂರ ಇಪ್ಪತ್ತು ನೂರ ಮೂವತ್ತು ಮಕ್ಕಳು ಸ್ಟ್ರೆಂತ್ ಇದ್ದಾರೆ. ಈ ಮಕ್ಕಳಿಗೆ ಆ, ಪುಸ್ತಕ ಮತ್ತು ಬ್ಯಾಗ್ಗಳನ್ನು ಯೂಸ್ ಮಾಡುವಂಥ ಪರಿಸ್ಥಿತಿ ಇರತಕ್ಕಂಥ ಪೋಷಕರು ಇದ್ದಾರೆ. ಆ ಆ ಒಂದು ನಿಟ್ಟಿನಲ್ಲಿ ನಮ್ಮ ಗೋಲ್ಡನ್ ವಿಷನ್ ಫೌಂಡೇಶನ್ ಕಡೆಯಿಂದ ನಮ್ಮ ಪಾರನಹಳ್ಳಿ ಪ್ರಾಥಮಿಕ ಶಾಲೆಗೆ ಕಾಣಿಕೆಗಳಾಗಿ ಬಂದಿರತಕ್ಕಂಥ ಎಲ್ಲರಿಗೂ, ಅದ್ರ ನನ್ನ ಹೆಸರುಗಳು ಗೊತ್ತಿಲ್ಲ, ಹೇಳ್ಬೇಕಾಗಿತ್ತು. ಎಲ್ಲ ಬಂದಿರತಕ್ಕಂಥ ಇಲ್ಲಿ ಸಿಬ್ಬಂದಿಯವರಿಗೆ ನಾವು ನಮ್ಮ ಶಾಲೆಯ ಪರವಾಗಿ ಮತ್ತು ಮಕ್ಕಳ ಪರವಾಗಿ ಮತ್ತು ಪೋಷಕರ ಪರವಾಗಿ ಮತ್ತು ಎಸ್ ಡಿ ಎಂ ಸಿ ಪರವಾಗಿ ಮತ್ತು ನಮ್ಮ ಶಾಲೆಯ ಎಲ್ಲ ಶಿಕ್ಷಕರ ಪರವಾಗಿ ಅವರಿಗೆ ಧನ್ಯವಾದಗಳು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಈ ಕಾರ್ಯಕ್ರಮದ ಬಗ್ಗೆ
ಚಂದನ, ಆರ್ ಏಳನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅಲ್ಲಿಕುಂಟೆ ಕದ್ರೇನಹಳ್ಳಿ. ಗೋಲ್ಡನ್ ವಿಷನ್ ಫೌಂಡೇಶನ್ ಇಂದ ಬುಕ್ಸು, ಬ್ಯಾಗ್ಸ್ ಎಲ್ಲ ಕೊಟ್ಟಿದ್ದಾರೆ ನಮ್ಮ ಶಾಲೆಯಿಂದ. ಅವ್ರಿಗೆ ಧನ್ಯವಾದಗಳು.
ಪಾಲ್ಗೊಳ್ತಾ ಇದ್ದೀನಿ. ತುಂಬ ಉತ್ತಮವಾದ, ಅವ್ರು ಹೇಳ್ದಂಗೆ ಒಳ್ಳೆ ಕ್ವಾಲಿಟಿ ಇರುವಂಥ ಬ್ಯಾಗ್ಸ್ ಆಗಲಿ, ಇದರಲ್ಲಿ ಇಲ್ಲಿ ಬ್ಯಾಗ್ ಮಾತ್ರ ಕಾಣಿಸ್ತಾ ಇದೆ, ಇದರೊಳಗಡೆ ಬುಕ್ಸ್ ಇದಾವೆ, ಏನು ಅಗತ್ಯವಾಗಿರೋ ಸಾಮಗ್ರಿ ಏನಿದೆ ಅದೆಲ್ಲವೂ ಇದ್ರೊಳಗಡೆ ಇದೆ.
ಸೊ ಹಾಗಾಗಿ ಎಲ್ಲ ಮಕ್ಕಳಿಗೂ ಇವತ್ತು ಅವ್ರು ಕೊಡ್ತಾ ಇದ್ದಾರೆ. ಪ್ರತಿ ವರ್ಷನೂ ಒಳ್ಳೆ ಕ್ವಾಲಿಟಿ ಬ್ಯಾಗ್ಸ್ ಅನ್ನ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಅವ್ರು ಹೇಳ್ದಂಗೆ ಸಾವಿರಕ್ಕಿಂತ ಜಾಸ್ತಿನೇ ಆಗಿದೆ ಅನ್ಸುತ್ತೆ ಅಕೌಂಟ್ ಇದುವರೆಗೂ ಕೊಟ್ಟಿರೋದು. ಸೊ ಹಾಗಾಗಿ ಪ್ರತಿ ವರ್ಷ ಅವ್ರು ಕೊಡೋದನ್ನ ಮುಖ್ಯವಾಗಿ ನಾವು ಬಳಸ್ಕೋಬೇಕು. ಇದನ್ನ ವೇಸ್ಟ್ ಮಾಡೋದಲ್ಲ, ತಗೊಂಡು ಹೆಂಗಂದ್ರೆ ಗೀಚ್ ಹಾಕೋದು, ಪೇಪರ್ಸ್ ಎಲ್ಲ ಕಿತ್ತು ಬಿಸಾಕೋದು ಅವೆಲ್ಲ ಮಾಡಬಾರ್ದು. ಯಾಕ ಇಂಗ್ಲೀಷು ನಡೀತಾ ಇದೆ, ಇಂಗ್ಲೀಷ್ಗೂ ಒತ್ತು ಕೊಡ್ತಾ ಇದ್ದಾರೆ. ಹತ್ರದಲ್ಲೇ ಇಂಗ್ಲೀಷ್ ಮೀಡಿಯಮು ಸ್ಟಾರ್ಟ್ ಆಗೋಕ್ಕೆ ಪ್ರಪೋಸಲ್ಸ್ ಅನ್ನು ಕಳಿಸಿದ್ದಾರೆ. ಸೊ ಹಾಗಾಗಿ ಎಲ್ಲ ಮಕ್ಕಳು ಈ ವಸ್ತುಗಳನ್ನು ಉಪಯೋಗಿಸ್ಕೊಂಡು.
ಈ ಕಾರ್ಯಕ್ರಮದ ಬಗ್ಗೆ ಶಾಲೆಯ ಮುಖ್ಯೋಪಾಧ್ಯಾಯರಾದ ರಾಜಶ್ರೀ ಅವರು ಅವರ ಅನಿಸಿಕೆಗಳನ್ನ ವಿನಯವಾಗಿ ವಿವರಿಸಿದ್ರು.
ರಾಜ್ಯಶ್ರೀ ಅಂತ. ನಾನು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಪಾರಂಡಹಳ್ಳಿಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಮುಖ್ಯ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನ ಜಿ ವಿ ಎಫ್ ಸಂಸ್ಥೆಯಿಂದ ನಮ್ಮ ಶಾಲೆಗೆ ಕೊಡುಗೆ ಕೊಡಲಿಕ್ಕೆ ಬಂದಿದ್ರು. ಈ ಒಂದು ಟೀಮು ಏನಾಗಿದೆ ಅಂದರೆ, ಒಂದು ಸೇವಾ ನಿರತ ಇದರಲ್ಲಿ ಸಮಾಜ ಸೇವೆಯಲ್ಲಿ ತೊಡಕೊಂಡಿದೆ. ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂತಹ ವೃಂದ ಇದು. ಈ ವೃಂದ ನಮ್ಮ ಶಾಲೆಗೆ ಭೇಟಿ ಕೊಟ್ಟಿರೋದೇ ನಮ್ಮ ಒಂದು ಅದೃಷ್ಟ ಅಂತ ಹೇಳ್ತೇವೆ. ಕಾರಣ ಏನು ಅಂದರೆ, ನೂರ ಇಪ್ಪತ್ತು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಇವರ ಈ ವಿದ್ಯಾರ್ಥಿಗಳೆಲ್ಲ ಒಂದು ಶ್ರೀಮಂತ ಕುಟುಂಬಕ್ಕೆ ಸೇರಿದಂತಹ ವಿದ್ಯಾರ್ಥಿಗಳಲ್ಲ, ಬಡ ಕುಟುಂಬಕ್ಕೆ ಸೇರಿದಂತಹ ವಿದ್ಯಾರ್ಥಿಗಳು. ಈ ವಿದ್ಯಾರ್ಥಿಗಳಿಗೆ ಏನೇ ಕೊಟ್ಟರು ಸಹ ಕಡಿಮೆನೇ ಅಂತ ಅನ್ಸುತ್ತೆ. ಆದ್ರೆ ಇವರು ಒಳ್ಳೆ ಉತ್ತಮ ಗುಣಮಟ್ಟದ ಬ್ಯಾಗು, ಪುಸ್ತಕಗಳನ್ನ ಕೊಟ್ಟಿದ್ದಾರೆ. ಅವರ ಒಂದು ಸಹಾಯವನ್ನು ನಾವು ಮರೆಯೋ ಹಾಗೇ ಇಲ್ಲ. ಕಾರಣವೇನೆಂದ್ರೆ, ಈ ಇರೋರೆಲ್ಲ ದಾನ ಮಾಡೋದಕ್ಕೆ ಮುಂಚೆ ಮುಂದೆ ಬರಲ್ಲ. ಇರೋರ್ನ ಹೋಗಿ ದಾನ ಮಾಡಿ ಅಂತ ಕೇಳಿದಾಗ ಅವರೆಷ್ಟೋ ಸಲಹಾ ಸಬೂಬಗಳನ್ನು ಹೇಳಿ ತಪ್ಪಿಸ್ಕೊಳ್ಳುವಂತಹ ಪ್ರಸಂಗಗಳು ಉಂಟಾಗಿದೆ. ಈ ಶಾಲೆ ಏನಪ್ಪಾ ಅಂದ್ರೆ ಬರೀ ದಾನಿಗಳಿಂದ ಅಭಿವೃದ್ಧಿ ಪಡಿಸಿರುವಂತಹ ಶಾಲೆ. ಇಲ್ಲಿ ಪ್ರತಿಯೊಂದು ವಸ್ತುನು ದಾನಿಗಳ ಹೆಸರನ್ನ ಹೇಳುತ್ತೆ ಅಂತ ಶಾಲೆ ಇದು. ಇಂಥ ಶಾಲೆಗೆ ಈ ಒಂದು ನಮ್ಗೆ ಬಿ ಆರ್ ಪಿ ಆಗಿರುವಂತಹ ನಾಗರಾಜ್ರವರು ನಮ್ಗೆ ಮಾರ್ಗದರ್ಶನ ಕೊಟ್ಟು ಈ ಒಂದು ಟೀಮನ್ನ ನಮ್ಮ ಶಾಲೆಗೆ ಕರ್ಕೊಂಡು ಬಂದಿದ್ರು. ಇವರಿಂದ ನಮ್ಗೆ ತುಂಬಾ ಸಹಾಯ ಆಯ್ತು, ನಮ್ಮ ಮಕ್ಳಿಗೂ ತುಂಬಾ ಸಹಾಯ ಆಯ್ತು. ಪೋಷಕರು ತುಂಬಾ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ಪ್ರತಿ ವರ್ಷ ನಮ್ಮ ಮಕ್ಕಳೇ ಅಂತನಲ್ಲ, ಪ್ರತಿ ವರ್ಷ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಬಡ ಮಕ್ಕಳಿಗೆ ಈ ಒಂದು ಟೀಮಿನಿಂದ ಸಹಾಯ ಆಗ್ಲಿ ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಧನ್ಯವಾದ.